ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ hair colouring ಮಾಡೋದು ನೋಡೋಣ. ಯಾಕಂದರೆ ಎಲ್ಲರಿಗೂ ಈಗ ಸ ಒಂದೇ ಸಮಸ್ಯೆ, ಚಿಕ್ಕವರಿಂದ ದೊಡ್ಡೋರ್ವರೆಗೂ ವೈಟ್ ಹೇರ್ಸ್ ವೈಟ್ ಹೇರ್ಸ್ ಅನ್ನೋದೇ ಇರುತ್ತೆ. ನಾವು ವೈಟ್ ಹೇರ್ಸ್ನ ನಾವು ಹೆಂಗಪ್ಪ ಬ್ಲ್ಯಾಕ್ ಮಾಡ್ಕೊಳೋದು ಅಂತ ತುಂಬ ಸಮಸ್ಯೆ ಆಗಿಬಿಟ್ಟಿದೆ ಎಲ್ಲರಿಗೂ. ಅದೇ ಒಂದು ತಲೆನೋವು ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಯಾವುದೇ ಆಗಲಿ ನಾವು ಕೆಮಿಕಲ್ಸ್ ಇಲ್ದಲೇ ನಾವು ನ್ಯಾಚುರಲಾಗಿ ಮಾಡ್ಕೊಂಡ್ರೆ ಅದ್ರ ರಿಸಲ್ಟ್ ಚೆನ್ನಾಗಿರುತ್ತೆ ಮತ್ತು ಯಾವುದೂ ಸೈಡ್ ಎಫೆಕ್ಟ್ ಇರೋದಿಲ್ಲ. ನಾವು ಕೆಮಿಕಲ್ಸ್ ಆ್ಯಡ್ ಮಾಡ್ದಂಗೆಲ್ಲ, ಯೂಸ್ ಮಾಡ್ದಂಗೆಲ್ಲ ಮಾಡ್ದಂಗೆಲ್ಲ ಸೈಡ್ ಎಫೆಕ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ ಮತ್ತು ಹೇರ್ ಫಾಲ್ ಜಾಸ್ತಿ ಆಗ್ತಾ ಹೋಗುತ್ತೆ ಮತ್ತು ಡ್ಯಾಂಡ್ರಫ್ ಜಾಸ್ತಿ ಆಗ್ತಾ ಹೋಗ್ತತೆ, ಸ್ಕಿನ್ನಲ್ಲಿ ಕಿಚ್ ಕಿಚ್ಚಿ ಜಾಸ್ತಿ ಆಗ್ತಾ ಹೋಗ್ತತೆ, ಸ್ಕಿನ್ ಡ್ಯಾಮೇಜ್ ಬರಲಿಕ್ಕೆಲ್ಲ ಸ್ಟಾರ್ಟ್ ಆಗುತ್ತೆ. ಇನ್ನೊಂದೇನಪ್ಪ ಮುಖ್ಯವಾದ ಕಾರಣ ಅಂದರೆ, ಸ್ವಲ್ಪ ವೈಟ್ ಹೇರ್ಸ್ ಇದ್ದಾಗಲೇ ನಾವು ಹೇರ್ ಡ್ರೈ ಹಚ್ಚಲಿಕ್ಕೆ ಶುರು ಮಾಡ್ತೇವಲ್ಲ, ಅದು ಸ್ಪ್ರೆಡ್ ಆಗ್ತಾ ಸ್ಪ್ರೆಡ್ ಆಗ್ತಾ ತಲೆ ಪೂರ್ತಿ ವೈಟ್ ಆಗಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ಮನೆಯಲ್ಲೇ ನ್ಯಾಚುರಲ್ ಆಗಿರೋ ಕಲರ್ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಒಂದು ಕಪ್ಪಲ್ಲಿ ನಾನು ಪ್ಯೂರ್ ಆಗಿರೋ mehndi powder, pure natural and pure ಇರಬೇಕದು, ಯಾವುದೇ ಕೆಮಿಕಲ್ಸ್ ಇಲ್ದಲೆ ಇರೋದನ್ನು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಮೊಸರು ಹಾಕ್ತಾಯಿದ್ದೀನಿ, ಒಂದು ಮೂರು ಸ್ಪೂನಷ್ಟು ಮೊಸರು ಹಾಕ್ತಾಯಿದ್ದೀನಿ. ಅದಕ್ಕೆ ಮತ್ತು ವೈಟ್ ಎಗ್ದು ವೈಟ್ ಹಾಕ್ತಾಯಿದ್ದೀನಿ, ಎಗ್ಗು ಪೂರ್ತಿ ಹಾಕ್ತಾಯಿಲ್ಲ, ಎಗ್ದು ವೈಟ್ ಅಷ್ಟೇ ಬರುತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ನಿಂಬು ಹಾಕ್ತಾಯಿದ್ದೀನಿ. ಇದೆಲ್ಲದು ಹಾಕಿದ್ರೆ ಸ್ವಲ್ಪ ಕಲರಿಂಗ್ ಜಾಸ್ತಿ ಕೊಡುತ್ತೆ ಅನ್ನೋ ದೃಷ್ಟಿಯಿಂದ. ಮತ್ತು ಒಂದೆರಡು ಸ್ಪೂನಷ್ಟು ನಾನು ಟೀ ಪೌಡರ್ ಹಾಕ್ತಾಯಿದ್ದೀನಿ. ಇಲ್ಲ ಟೀ ಪೌಡರು ಇಲ್ಲ ಅಂದರೆ ಕಾಫಿ ಪುಡಿ ಆದ್ರೂ ಅದನ್ನು ಸ್ವಲ್ಪ ಚೆನ್ನಾಗಿ ಕುದಿಸಿ ಡಿಕಾಕ್ಷನ್ ಥರ ಮಾಡಬೇಕು. ಸ್ವಲ್ಪ ಚೆನ್ನಾಗಿ ಕಲರಿಂಗ್ ಬರಬೇಕು, ಅದು ಆ ಲೆವೆಲ್ಗೆ ಅದು ಕುದಿಬೇಕದು. ಅದು ಕುದ್ದು ಆದಮೇಲೆ ಈ ಥರ ನೋಡಿ ಕಲರಿಂಗ್ ಜಾಸ್ತಿ ಬಂದಷ್ಟು ನಮಗೆ ಹೇರ್ಸ್ ಕೂಡ ಕಲರಿಂಗ್ ಚೆನ್ನಾಗಿ ಬರುತ್ತೆ. ಮತ್ತು ಹೇರ್ಸ್ ತುಂಬ ಮತ್ತು ಹೇರ್ಸ್ ಕೂಡ ಸಿಲ್ಕಿ ಹೇರ್ ಥರ ಬರುತ್ತೆ. ಯಾಕಂದರೆ ಮೆಹಂದಿ ಎಲ್ಲ ಹಚ್ಚಿದ್ರೆ ಸ್ವಲ್ಪ ರಫ್ ಆಗ್ತಾವಲ್ಲ, ಅದಕ್ಕೆ ಈ ಥರ ಎಲ್ಲ ಐಟಮ್ ಹಾಕೋದ್ರಿಂದ ಸ್ವಲ್ಪ ಸಿಲ್ಕಿ ಹೇರ್ ಥರ ಆಗುತ್ತೆ, ಸಾಫ್ಟ್ ಆಗುತ್ತೆ. ಮತ್ತು ಡ್ಯಾಂಡ್ರಫ್ ಇದ್ರೂ ಡ್ಯಾಂಡ್ರಫ್ ಎಲ್ಲ ಹೋಗುತ್ತೆ. ನಿಂಬು ಮತ್ತು ಎಗ್ ಬಾಯಿ ಎಗ್ ಹಾಕೋದ್ರಿಂದ ಡ್ಯಾಂಡ್ರಫ್ ಹೋಗುತ್ತೆ ಮತ್ತು hair growth ಆಗಲಿಕ್ಕೂ ಕೂಡ ಅವಕಾಶ ಮಾಡಿಕೊಡುತ್ತೆ. ಅದಕ್ಕೋಸ್ಕರ ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸೇ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಹೇರ್ಸ್ಗೆ ಒಳ್ಳೆಯದು. ಕಲರಿಂಗ್ ಕೂಡ ತುಂಬ ಚೆನ್ನಾಗಿ ಜಾಸ್ತಿ ಸ್ಟ್ರಾಂಗಾಗಿ ಬರುತ್ತೆ, ಕಲರಿಂಗ್ ಕೂಡ ತುಂಬ ಬ್ರೌನಿಶ್ ಆಗಿ ಬರುತ್ತೆ. ಅದಕ್ಕೋಸ್ಕರ ಈ ಥರ ಎಲ್ಲ ಹಾಕಿದ್ದೀನಿ. ಇದನ್ನು ನೋಡಿ ಚೆನ್ನಾಗಿ ಪೇಸ್ಟ್ ಥರ ಮಾಡ್ಕೊಳ್ಳೋಣ. ಪೇಸ್ಟ್ ಥರ ಮಾಡ್ಕೊಂಡು ಈ ಥರ ಒಂದು ಹದಕ್ಕೆ ಮಾಡಿಟ್ಟು ಅದನ್ನು ಒನ್ ಡೇ ನಾವು ಹಾಗೆ ಬಿಡಬೇಕು. ಇದನ್ನು ನಾನು ರಾತ್ರಿ ಕಲಸಿಡ್ತೀನಿ. ರಾತ್ರಿ ಕಲಸಿಟ್ರೆ ನಾನು ಬೆಳಗ್ಗೆ ಅದನ್ನು ಹಚ್ಕೊಳ್ಲಿಕ್ಕೆ ಈಸಿ ಆಗುತ್ತೆ. ನೋಡಿ ಕಲರ್ ಈಗಲೇ ಕಲಸ್ಬೇಕಾದ್ರೆ ಅದು ಯಾವ ಥರ ಕಲರ್ ಬಂದಿದೆ ನೋಡಿ, ಎಷ್ಟು ಚಂದ ಕಲರ್ ಆಗಿದೆ ಇದು, ಬ್ರೌನಿಶ್ ಜಾಸ್ತಿ ಆಗುತ್ತೆ. ಇದನ್ನು ನಾನು ಒನ್ ನೈಟ್ ಹಾಗೆ ಬಿಡ್ತೀನಿ. ಇದನ್ನು ಮತ್ತೆ ಬೆಳಗ್ಗೆ ಓಪನ್ ಮಾಡಿ ನೋಡಿದರೆ ಅದು ಕಲರ್ ಕೂಡ ತುಂಬ ಜಾಸ್ತಿಯಾಗಿ ಬಂದಿರುತ್ತೆ ನೋಡಿ, ಸ್ವಲ್ಪ ತಿಕ್ಕಾಗಿ ಕೂಡ ಆಗಿರುತ್ತೆ. ಈ ಮೆಹಂದಿ ಪುಡಿನ ಯಾವತ್ತೂ ಒನ್ ಡೇ ಬಿಟ್ಟು ಹಚ್ಕೊಂಡ್ರೆ ಅದು ಕಲರಿಂಗು ಸ್ವಲ್ಪ ಜಾಸ್ತಿ ಕೊಡೋದು. ಅವಾಗೇ ಕಲಸಿ ಆವಾಗಲೇ ಹಚ್ಕೊಂಡ್ರೆ ಅಷ್ಟೊಂದು ಕಲರಿಂಗ್ ಜಾಸ್ತಿ ಎಫೆಕ್ಟ್ ಆಗೋದಿಲ್ಲ ಇದು. ಈಗ ನೋಡಿ ಕಲರ್ ಎಷ್ಟು ಚೆನ್ನಾಗಿ ಆಗಿದೆ ಇದು. ಇದನ್ನು ನಾನು ಹೇಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ಅಂತ ಏನಿಲ್ಲ, ನನಗೆ ವೈಟ್ ಹೇರ್ಸ್ ಎಲ್ಲೆಲ್ಲಿದ್ದಾವೋ ಜಾಸ್ತಿ ಅಲ್ಲಿಗೆ ಮಾತ್ರ ಜಾಸ್ತಿ ಅಪ್ಲೈ ಮಾಡ್ಕೊಳ್ತಾ ಇರ್ತೀನಿ. ನೋಡಿದ್ರೆ ಗೊತ್ತಾಗುತ್ತೆ ನೋಡಿ, white hairs full white hairs ಇದ್ದಾವೆ ನೋಡಿ. ಅದನ್ನೆಲ್ಲ ನಿಮಗೆ ಅದು ಪೂರ್ತಿ ಕಲರಿಂಗ್ ಆದಮೇಲೆ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ.
ಇಲ್ಲಿ ಕ್ಯಾಮ್ರಾ ಆನ್ ಆಗೈತೆ ಅಂತ ಅಂದ್ಕಂಡೆ ನಾನು ಸುಮ್ಮನೆ ಎಲ್ಲದಕ್ಕೂ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಆದರೆ ಎಲ್ಲದನ್ನು ಓಪನ್ ಮಾಡಿ ಓಪನ್ ಮಾಡಿ ಕೂದಲು ಬಗೆ ಬಗೆ ಮಾಡಿ ನಾನು ಎಲ್ಲದೂ ಹಚ್ಚುತ್ತಾ ಇದ್ದೀನಿ. ಅದರಲ್ಲಿ ಆ ಮೊಬೈಲ್ ಆನ್ ಆಗೇ ಇರಲಿಲ್ಲ. ಆವಾಗ ಗೊತ್ತಾಯಿತು, ಅಯ್ಯೋ ಮೊಬೈಲ್ ಆನ್ ಆಗಿಲ್ಲ ಅಂತ. ಆವಾಗ ಹಚ್ಚಿ ಆದಮೇಲೆ ಮತ್ತೆ ಇನ್ನೊಂದ್ಸರಿ ಮೇಲೆ ಕೋ ಪೂರ್ತಿ ಕೋಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಈಗ ಆನ್ ಮಾಡಿ ಒಟ್ಟು ಪೂರ್ತಿ ನಮಗೆ ಎಲ್ಲೆಲ್ಲಿ ವೈಟ್ ಹೇರ್ಸ್ ಜಾಸ್ತಿ ಇದಾವೋ ಅಲ್ಲೆಲ್ಲ ಪೂರ್ತಿ ಅದಕ್ಕೆ ಅಪ್ಲೈ ಮಾಡಬೇಕು. ಪೂರ್ತಿ ಅಪ್ಲೈ ಮಾಡಿ ಪೂರ್ತಿ ಕಟ್ಬಿಟ್ಟು ಅದನ್ನು ಒಂದು ಟೂ ಅವರ್ಸು ತ್ರೀ ಅವರ್ಸ್ ಆದರೂ ಕಂಪಲ್ಸರಿ ಬಿಡಬೇಕು. ಟೂ ತ್ರೀ ಅವರ್ಸು ಕಂಪಲ್ಸರಿ ಬಿಟ್ಟಾಗ ಮಾತ್ರ ಅದು ಕಲರಿಂಗ್ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಕೈ ಹಚ್ಚಿದ್ದೀನಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂದರೆ ನೋಡಿ, ಒಂದು ಸರಿಗೇನೆ ಅಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಅದಷ್ಟು ನಮ್ಮ ಕೂದಲಿಗೆ ಹಾಗೆ ಅಂಟಿರುತ್ತೆ.
ಈಗ ನೋಡಿ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ. ವಾಶ್ ಮಾಡ್ಬೇಕಾದ್ರೆ ನೀವು ಶಾಂಪು ಯಾವುದಾದ್ರೂ ಯೂಸ್ ಮಾಡ್ಬೋದು. ಈ ಶಾಂಪು ಹಾಕಿರೋ ಏನು ಕಲರ್ ಏನು ಹೋಗೋದಿಲ್ಲ. ನೋಡಿ, ನಾನು ಕಾ ಶಾಂಪು ಹಾಕಿ ಯೂಸ್ ಮಾಡಿದ್ದೀನಿ, ಆದರೂ ಕಲರ್ ಹೋಗೇ ಇಲ್ಲ. ನೋಡಿ, ವೈಟ್ ಹೇರ್ಸ್ ಎಲ್ಲಿದ್ದಾವೋ ಅಲ್ಲೆಲ್ಲ ಸ್ವಲ್ಪ ಡಾರ್ಕಾಗಿ ಕಲರ್ ಕಾಣ್ತೈತೆ. ಎಷ್ಟು ಒಂಥರ ಬ್ರೌನ್ ಕಲರ್ ಥರ ಜಾಸ್ತಿ ಕಾಣ್ತಾ ಇದೆ, ನೋಡಿದ್ರೆ ಗೊತ್ತಾಗ್ತಾ ಇದೆ ನಿಮಗೆ ಕೂಡ.
ಗ್ರೇ ಕಲರ್ ಥರ ಆಗಿಬಿಡ್ತವೆ ನೋಡಿ, ಪೂರ್ತಿ ರೆಡ್ ಥರ ಅಲ್ಲ, ಗ್ರೇ ಕಲರ್ ಥರ ಆಗಿಬಿಡ್ತವೆ ನೋಡಿ. ಪೂರ್ತಿ ಚೆನ್ನಾಗಿ ಆಗಿಬಿಟ್ಟಿದ್ದಾವೆ, ಸ್ಮೂತ್ ಆಗಿಬಿಟ್ಟಿರ್ತವೆ, ಸಿಲ್ಕಿ ಹೇರ್ ಥರ ಆಗಿಬಿಟ್ಟಿರ್ತವೆ. ಯಾಕಂದರೆ ನಾನು ಹಾಕಿರೋ ಐಟಮ್ ಕೂಡ ಅಷ್ಟೇ ಚೆನ್ನಾಗಿ ಎಲ್ಲದನ್ನು ಹಾಕಿರೋದ್ರಿಂದ, ನ್ಯಾಚುರಲ್ ಆಗಿರೋ ಐಟಮೇ ಹಾಕಿರೋದ್ರಿಂದ ಕೂದಲು ಕೂಡ ಸಾಫ್ಟಾಗಿರ್ತವೆ ನೋಡಿ. ಎಷ್ಟು ಸಾಫ್ಟಾಗಿ ಸಿಲ್ಕಿ ಹೇರ್ ಥರನೇ ಬಂದಿದ್ದಾವೆ. ಅಷ್ಟೊಂದೇನು ರಫ್ ಥರ ಅನ್ಸೋದಿಲ್ಲ. ಮೆಹಂದಿ ಹಚ್ಚಿದ್ರೆ ರಫ್ ಆಗ್ತವೆ ಅಂತ ಹೇಳ್ತಾರೆ, ನಿಜವಾಗ್ಲೂ ರಫ್ ಆಗೋದೇ ಇಲ್ಲ, ಪೂರ್ತಿ ಸಾಫ್ಟೇ ಆಗ್ತವೆ. ಅಂದರೆ ಅದರಲ್ಲಿ ಮೆಹಂದಿ ಪುಡಿ ಜೊತೆಗೆ ಸ್ವಲ್ಪ ನಾವು ಈ ಥರ ಎಲ್ಲ ಆ್ಯಡ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಈಗ ನೆಕ್ಸ್ಟ್ ಡೇ ನಾವು ಇದನ್ನು ಇಂಡಿಗೋ ಪೌಡರ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಈ ಇಂಡಿಗೋ ಪೌಡರ್ ಕೂಡ ನ್ಯಾಚುರಲ್, ಪ್ಯೂರ್ ಆ್ಯಂಡ್ ನ್ಯಾಚುರಲ್ ಇರಬೇಕು, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್. ಇದು ಹಾತೋ ಆಯುರ್ವೇದ ಅಂತ ತಗೊಂಡಿದ್ದೀನಿ ನಾನು. ಯಾಕಂದರೆ ಒಂದೊಂದು ಇಡಿಂಗ್ ಇಂಡಿಗೋನ ಒಂದೊಂದು ಥರ ಇರ್ತವೆ. ನಾವು ಅದರಲ್ಲಿ ನಾವು ಯಾವ್ದು ಕರೆಕ್ಟಾಗಿರುತ್ತೆ, ಯಾವ್ದು ಚೆನ್ನಾಗಿ ಅನಿಸುತ್ತೆ, ಯಾವ್ದು ಸೂಟ್ ಆಗುತ್ತೆ ಅನ್ನೋದನ್ನು ನೋಡಿ ನಾವು ಯಾವ್ದು hundred percent natural, chemicals ಆ್ಯಡಾಗಿಲ್ದಿದ್ದು, pure ಇರೋ ಯಾವ್ದು ಇರುತ್ತೋ ಅದನ್ನು ನಾವು ಯೂಸ್ ಮಾಡಬೇಕಾಗಿರುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿದೆ, ಮತ್ತು ಪ್ಯಾರಾಬಿನ್ ಮುಕ್ತ ಆಗಿದೆ, ಮತ್ತು ಎಸ್ ಎಲ್ ಎಸ್ ಫ್ರೀ ಕೂಡ ಇದೆ. ಹಂಗಾಗಿ ಇದು ನನಗೆ ಚೆನ್ನಾಗಿ ಅನ್ನಿಸ್ತು, ಅದಕ್ಕೆ ಇದನ್ನು ತಗೊಂಡಿದ್ದೀನಿ. ಇದನ್ನು ಕಲಸೋದು ಹೇಗೆ ಅಂತಂದರೆ, ಇದನ್ನು ಯಾವುದನ್ನು ಹಾರ್ಡ್ ಮಾಡೋಂಗಿಲ್ಲ. ಇದು ಸಿಂಪಲ್ಲಾಗಿ ಸ್ವಲ್ಪ ಬಿಸಿ ವಾಟರ್, ಅಂದರೆ ಪೂರ್ತಿ ಬಿಸಿ ನೀರು ಅಲ್ಲ, ಪೂರ್ತಿ ತಣ್ಣಗಿರೋ ನೀರು ಅಲ್ಲ, ಸ್ವಲ್ಪ ಬಿ ಬೆಚ್ಚ ಬೆಚ್ಚಗೆ ಅಂತ ಉಗುರು ಬೆಚ್ಚ ನೀರು ಅಂತ ಹೇಳ್ತಾರಲ್ಲ, ಆ ಥರ ನೀರು ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಸ್ವಲ್ಪ ಚೆನ್ನಾಗಿ ಗಟ್ಟಿ ಥರ ಪೇಸ್ಟ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಜಾಸ್ತಿ ಲಿಕ್ವಿಡ್ ಥರ ಮಾಡ್ಕೋಬಾರ್ದು. ಮೆಹಂದಿ ಇದೆಯಲ್ಲ, ಮೆಹಂದಿಕ್ಕಿಂತ ಸ್ವಲ್ಪ ತಿಕ್ಕಾಗಿರಬೇಕು ಇದು. ನೋಡಿ, ಆ ಥರ ಗ್ರೇ ಕಲರ್, ಒಂಥರ ಗ್ರೀನ್ ಕಲರ್ ಬಂದಿರುತ್ತೆ. ಇದು ನ್ಯಾಚುರಲ್ ಬರೀ ಎಲೆಯಿಂದ ಪೌಡರ್ ಮಾಡಿರೋದು ಇದು. ಇದನ್ನು ನಾನು ಒನ್ ಅವರ್ ಹಾಗೆ ಬಿಟ್ಟಿರ್ತೀನಿ. ನಾನು ಒನ್ ಅವರ್ ಆದಮೇಲೆ ಇದನ್ನು ನಾನು ಅಪ್ಲೈ ಮಾಡ್ಕೊತಾ ಇದ್ದೀನಿ. ಇದನ್ನು ನಾನು ಫಸ್ಟು ಮೆಹಂದಿ ಅಪ್ಲೈ ಮಾಡಿದ್ದೆ ಒನ್ ಡೇ ಮುಂದಾಗೆ. ಅದು ನೆಕ್ಸ್ಟ್ ಡೇ ನಾನು ಈಗ ಇಂಡಿಗೋ ಪೌಡರ್ನ ನಾನು ಅಪ್ಲೈ ಮಾಡ್ತೀನಿ. ಇದು ನೋಡಿ, ಒನ್ ಅವರ್ ಆದಮೇಲೆ ಪೂರ್ತಿ ಬ್ಲ್ಯಾಕ್ ಕಲರ್ಗೆ ಕನ್ವರ್ಟ್ ಆಗಿಬಿಟ್ಟಿದೆ ನೋಡಿ. ಅಂದರೆ ಇದು ಕಲರು ಎಷ್ಟು ಚೆನ್ನಾಗಿ ಕಲರ್ ಬಿಟ್ಕೊಳುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಮೇಲೆಲ್ಲ ಪೂರ್ತಿ ಬ್ಲ್ಯಾಕ್ ಕಲರ್ ಬಂದು ಕುಂತ್ಬಿಡುತ್ತೆ. ಅದನ್ನು ಮತ್ತೆ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಆದಮೇಲೆ ಇದನ್ನು ಕೂಡ ನಾನು ಹೇರ್ಸ್ಗೆ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಇದು ನೋಡಿ ಎರಡು ದಿನ ಸ್ಟೆಪ್ ತಗೋಬೇಕು ನಾವು. ಟೂ ಡೇಸ್ ಇದನ್ನು ನಾವು ಸ್ವಲ್ಪ ರಿಸ್ಕ್ ತಗೊಂಡು ಕೆಲಸ ಮಾಡಿದ್ವಿ ಅಂದರೆ ನಮ್ಮದು ನ್ಯಾಚುರಲ್ ಆಗೇ ಇರುತ್ತೆ. ಯಾಕಂದರೆ
ಆಟೋಮೆಟಿಕ್ ನಾವು ಒನ್ ಅವರ್ಗೆ, ಹಾಫ್ ಆನ್ ಅವರ್ಗೆ ಮತ್ತು ಟೆನ್ ಮಿನಿಟ್ಸ್ಗೆ ನಮ್ಮ ಕೂದಲು ಕರ್ರಗಾಗ್ತವೆ, ಟೆನ್ ಮಿನಿಟ್ಸ್ ಅಷ್ಟೇ ಅಂತ ಹೇಳ್ತಾರಲ್ಲ, ಅದೆಲ್ಲ ಪೂರ್ತಿ ಕೆಮಿಕಲ್ಸ್ ಜಾಸ್ತಿ ಇರುತ್ತೆ. ನಾವು ಈ ಥರ ರಿಸ್ಕ್ ತಗೊಂಡು ಟೂ ಡೇಸ್ ನಾವು ಟೈಮ್ ತಗೊಂಡು ಮಾಡ್ಕೊಂಡ್ವಿ ಅಂದರೆ ಇದು ನ್ಯಾಚುರಲ್ ಆಗಿರುತ್ತೆ, ನಮಗೆ ಲೈಫ್ ಲಾಂಗ್ ಇದು ಸಕ್ಸಸ್ ಆಗಿರುತ್ತೆ. ನೋಡಿ, ನಂದು ಬ್ಯಾ ಪಿಂಕ್ ರೆಡ್ ಕಲರ್ ಇದ್ದಾವೆ ಕೂದಲು, ಹೆನ್ನ ಹೆನ್ನ ಹಾಕಿದ ಮೇಲೆ ರೆಡ್ ಆಗಿದ್ದು ಅದೆಲ್ಲ ಪೂರ್ತಿ ನಿಮಗೆ ಪೂರ್ತಿ ಕವರ್ ಮಾಡಿದ ಮೇಲೆ ನಾನು ತೋರಿಸ್ತೀನಿ. ಇದನ್ನು ವಾಶ್ ಮಾಡಿದ ಮೇಲೆ ಇದು ಕೂಡ ನಾನು ಹಚ್ಚಿ ಆದಮೇಲೆ ಒನ್ ಅವರು ಇಲ್ಲ two hours, compulsory two hours ಬಿಡಬೇಕು. ಯಾಕಂದರೆ ಇದು ಕೂಡ ನ್ಯಾಚುರಲ್ ಆಗಿರೋದ್ರಿಂದ ಇದು ಅಪ್ಲೈ ಆಗೋಕ್ಕೆ ಸ್ವಲ್ಪ ಟೈಮ್ ತಾಣುತ್ತೆ, ಟೂ ಅವರ್ಸ್ ಬೇಕು. ನೋಡಿ, ಕೈ ಕೂಡ ಎಷ್ಟು ಬ್ಲ್ಯಾಕ್ ಆಗಿಬಿಟ್ಟಿದೆ. ನೀವು ಇದಕ್ಕೆ ನಾವು ಕೈಗೆ ಏನಾದರೂ ಗ್ಲೌಸ್ ಹಾಕ್ಕೊಂಡಾದ್ರೂ ಹಚ್ಕೋಬೋದು, ಇಲ್ಲ ಹೀಗೇನ ಹಚ್ಕೊಂಡ್ರು ಸ್ವಲ್ಪ ವಾಶ್ ಮಾಡಿದ್ಮೇಲೆ ಸರಿ ಹೋಗ್ಬಿಡುತ್ತೆ. ನೋಡಿ, ಗೊತ್ತಾಗುತ್ತೆ ನೋಡಿ, ಕಲರ್ಸ್ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟು ಕಲರು ಬ್ಲ್ಯಾಕ್ ಆಗಿಬಿಟ್ಟಿದ್ವು.
ನಾವು ಈ ಥರ ಎರಡು ಸ್ಟೆಪ್ಪಲ್ಲಿ ಆರಾಮಾಗಿ ನ್ಯಾಚುರಲ್ ಆಗಿ ಕಲರ್ ಮಾಡ್ಕೋಬೋದು. ಫಸ್ಟು ರೆಡ್ ಆಗುತ್ತೆ, ಆಮೇಲೆ ಬ್ಲ್ಯಾಕ್ ಆಗುತ್ತೆ. ನೋಡಿ, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಕಮೆಂಟ್ಸ್ ಮಾಡಿ. Thank you, thank you for watching.